ಆತ್ಮೀಯ bhavasar ಬಂಧುಗಳೇ, ನಾನು ನಿಮ್ಮ ರಾಜಕುಮಾರ್ bhavasar. me. bhavasar ಇದು ನಿಮ್ಮ YouTube channel. ದಯಮಾಡಿ me. bhavasar ಎಂದು ಹೆಮ್ಮೆಯಿಂದ ಹೇಳೋಣ. ಮೀ ಭಾವಸಾರ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಮಾಜದ ನಿಮ್ಮ ಬಂಧುಗಳಿಗೂ ಶೇರ್ ಮಾಡಿ, ವಿಡಿಯೋ ಲೈಕ್ ಮಾಡಿ. ಸಾಮಾನ್ಯವಾಗಿ ಅಲ್ಲಲ್ಲಿ ದೇವಸ್ಥಾನಗಳಲ್ಲಿ ಹೋಮ ಹವನಾದಿಗಳನ್ನು ನಡೆಸಲಾಗುತ್ತದೆ. ಹೋಮದ ಮೂಲಕ ದೇವತೆಗಳನ್ನು ಪ್ರಾರ್ಥಿಸುವುದು, ದೇವತೆಗಳ ಕೃಪಾಪ್ರಾಪ್ತಿ, ದೇವರ ಆಶೀರ್ವಾದ ಪಡೆದುಕೊಳ್ಳಲು ಈ ಉದ್ದೇಶದಿಂದ ಹೋಮಗಳನ್ನು ನಡೆಸಲಾಗುತ್ತದೆ. ಗಣಪತಿ homa, ಸುದರ್ಶನ homa, ನವರಾತ್ರಿಯಲ್ಲಿ ಚಂಡಿ homa, ನವಗ್ರಹ homa, ಸರ್ಪಶಾಂತಿ homa, ಈ ರೀತಿ ನಾನಾ ಹೋಮಗಳನ್ನು ನಡೆಸುವುದನ್ನು ನೋಡಿದ್ದೇವೆ. homa ಮಾಡುವುದರಿಂದ ಮಾನಸಿಕ ಶಾಂತಿ, ದೇವರ ಆಶೀರ್ವಾದ ದೊರೆಯುತ್ತದೆ ಎಂಬ ನಂಬಿಕೆ ಇದೆ. homa ಎಂದರೆ ಅಗ್ನಿಗೆ ಆಹುತಿ ನೀಡಿ ದೇವತೆಗಳನ್ನು ತೃಪ್ತಿಪಡಿಸಿ ಶುಭ ಫಲ ಪಡೆಯುವ ಧಾರ್ಮಿಕ ವಿಧಿ. ಕೆಲವೊಮ್ಮೆ ಗ್ರಹಬಾಧೆ, ದುಷ್ಟಶಕ್ತಿಗಳ ಅಥವಾ ಕಷ್ಟಗಳ ನಿವಾರಣೆಗೆ homa ನಡೆಯುವುದು ವಾಡಿಕೆ. ಮದುವೆ, ಗೃಹ ಪ್ರವೇಶಗಳಲ್ಲಿಯೂ ಶಾಂತಿ homa ಮಾಡಿಸಲಾಗುತ್ತದೆ. ಅಂತೆಯೇ ಮೈಸೂರಿನ ಲಷ್ಕರ್ ಮೊಹಲ್ಲಾ, ಬೆಂಗಳೂರು ಪೇಟೆ ಅಶೋಕ ರಸ್ತೆ ಮೂವತ್ತನೇ ಕ್ರಾಸ್ನ ಮೊಹಲ್ಲಾ ನಿವಾಸಿಗಳು ಇತ್ತೀಚೆಗೆ lalita sahasranama homa ಏರ್ಪಡಿಸಿ ದೇವರ ಆಶೀರ್ವಾದ ಪಡೆದುಕೊಂಡರು. ಮೊಹಲ್ಲಾದ ಮೂವತ್ತನೇ ಕ್ರಾಸ್ನಲ್ಲಿರುವ bhavasar kshatriya sri chamundeshwari ದೇವಸ್ಥಾನದ ಆವರಣದಲ್ಲಿ lalita sahasranama homa ನಡೆಯಿತು. bhavasar ಮಹಿಳಾ ಮಂಡಳಿಯ ರಶ್ಮಿ ಕುತ್ನಿಗರ್, ಭಾಗ್ಯಲಕ್ಷ್ಮಿ, ಲತಾ, ಅಂಜಲಿ ಇನ್ನಿತರರು ಈ homa ಕಾರ್ಯದಲ್ಲಿ ಭಾಗವಹಿಸಿದ್ದರು. ಬೆಳಗ್ಗೆಯಿಂದಲೇ ಮಡಿಯುಟ್ಟ ಮಹಿಳೆಯರು ಎಲ್ಲಾ ಪೂಜಾ ಸಾಮಗ್ರಿಗಳೊಂದಿಗೆ ಈ ಮಂಗಳ ಕಾರ್ಯದಲ್ಲಿ ಪಾಲ್ಗೊಂಡಿದ್ದರು. ದೇವಾಲಯದ ಆವರಣದಲ್ಲಿ ನಿರ್ಮಿಸಿದ ಹೋಮಕುಂಡದಲ್ಲಿ ತಿಲ, ನವಧಾನ್ಯ, ನೈವೇದ್ಯ, ಹವಿಸ್ಸು, ಅಗ್ನಿ ದ್ರವ್ಯಾದಿಗಳನ್ನು ಅನ್ನ ದ್ರವ್ಯಾದಿಗಳನ್ನು ಅಗ್ನಿಗೆ ಸಮರ್ಪಿಸಿ ಫಲಪುಷ್ಪಗಳಿಂದ ಅರ್ಚನೆ ನೆರವೇರಿಸಿದರು. homa ಪೂಜಾ ಕಾರ್ಯದಲ್ಲಿ ಸಮಾಜದ ಮುಖಂಡರುಗಳಾದ ಲೋಕನಾಥ್ ಬಾರಟಿಕೆ ದಂಪತಿ, ಲಾಳಿಗೆ ನಾಗೇಂದ್ರ ದಂಪತಿ, ಜನಾರ್ದನರಾವ್ ಬಾರಟಿಕೆ ದಂಪತಿ ಇನ್ನಿತರರು ಕುಳಿತು ಹೋಮಕ್ಕೆ ನಾನಾ ಪದಾರ್ಥಗಳ ದ್ರವ್ಯ ಪದಾರ್ಥಗಳನ್ನು ಸಮರ್ಪಿಸಿ ಸಕಲರ ಒಳಿತಿಗಾಗಿ ದೇವಿಯನ್ನು ಪ್ರಾರ್ಥಿಸಿದರು. ಹೋಮಗಳಲ್ಲೇ ಶ್ರೇಷ್ಠ homa ಎಂದು ಕರೆಯಲ್ಪಡುವ lalita sahasranama ಹೋಮವು ಪೂರ್ಣಾಹುತಿಯೊಂದಿಗೆ ಅಂತ್ಯವಾಯಿತು.
ಶಿವದೋಕ್ತೆ ನಮಃ ಸ್ವಾಹ. ಶಿವಾರಾಧ್ಯಾಯ ನಮಃ ಸ್ವಾಹ. ಶಿವಮಾತ್ರೆ ನಮಃ ಸ್ವಾಹ. ಶಿವಗತ್ಯೇ ನಮಃ ಸ್ವಾಹ. ಶಿವಪ್ರಿಯಾಯ ನಮಃ ಸ್ವಾಹ. ಶಿವಪ್ರಾಜೇ ನಮಃ ಸ್ವಾಹ. ಶ್ರೇಷ್ಠಾಯ ನಮಃ ಸ್ವಾಹ. ಸಿದ್ಧಪೂಜಿತಾಯ ನಮಃ ಸ್ವಾಹ. ಅಪ್ರಮೇಯಾಯ ನಮಃ ಸ್ವಾಹ. ಸಪ್ತಕಾಲಾಯ ನಮಃ ಸ್ವಾಹ. ಮನೋವಾಚನೋಪಚಾರಾಯ ನಮಃ ಸ್ವಾಹ. ಶಕ್ತೇ ನಮಃ ಸ್ವಾಹ. ಚೇತನಾರೂಪಾಯ ನಮಃ ಸ್ವಾಹ. ಜಗಶಕ್ತೇ ನಮಃ ಸ್ವಾಹ. ಜಗಾತ್ಮಿಕಾಯ ನಮಃ ಸ್ವಾಹ. ಗಾಯತ್ರೇ ನಮಃ ಸ್ವಾಹ. ಯಾಹಸ್ತೆ ನಮಃ ಸ್ವಾಹ. ಗಂಧಾಯ ನಮಃ ಸ್ವಾಹ. ನಿಜವಂದಿತಾಯ ನಮಃ ಸ್ವಾಹ. ಪದ್ಮಾಸನಾಯ ನಮಃ ಸ್ವಾಹ. ತಸ್ಮೈ ನಮಃ ಸ್ವಾಹ. ತುಭ್ಯಂ ನಮಃ ಸ್ವಾಹ. ಮುಖ್ಯೇ ನಮಃ ಸ್ವಾಹ. ಪಂಚಕೋಶಾದುರಸ್ತಾಯ ನಮಃ ಸ್ವಾಹ. ಸ್ವಾಹ. ನಿತ್ಯಯವಾನೇ ನಮಃ ಸ್ವಾಹ. ಮಧುಮಾತ್ಯೇ ನಮಃ ಸ್ವಾಹ. ಮಧುಕೋಟಿತಾಯ ನಮಃ ಸ್ವಾಹ. ಮದಪಾಟಲಗಂಧರ್ವೇ ನಮಃ ಸ್ವಾಹ. ಚಂದ್ರಚಂದ್ರಾಯ ನಮಃ ಸ್ವಾಹ. ಚಂದ್ರಾಶೇಷಪ್ರಿಯಾಯ ನಮಃ ಸ್ವಾಹ. ಶಿವಾಯ ನಮಃ ಸ್ವಾಹ ನಮಃ ಸ್ವಾಹ. ಕುಮಾರಕಲಾನಂದಾಯ ನಮಃ ಸ್ವಾಹ. ಪುಷ್ಟೇ ನಮಃ ಸ್ವಾಹ. ಪುಷ್ಟೇ ಮಾತ್ರೆ ನಮಃ ಸ್ವಾಹ. ಅಮಯಾನಂದಾಯ ನಮಃ ಸ್ವಾಹ. ಸಮಖ್ಯೇ ನಮಃ ಸ್ವಾಹ. ಕೃಷ್ಣೇ ನಮಃ ಸ್ವಾಹ. ಉದ್ಭವೇ ನಮಃ ಸ್ವಾಹ. ಭವನಾಯ ನಮಃ ಸ್ವಾಹ. ಚಂದ್ರಾಯ ನಮಃ ಸ್ವಾಹ. ಕಾಲಕಂಠೇ ನಮಃ ಸ್ವಾಹ. ಕಾಂಚೇ ಸ್ವಾಹ. ಶೋಭಿಣ್ಯೇ ನಮಃ ಸ್ವಾಹ. ಸೂಕ್ಷ್ಮರೂಪಿಣ್ಯೇ ನಮಃ ಸ್ವಾಹ. ವಜ್ರೇಶ್ವರ್ಯೇ ನಮಃ ಸ್ವಾಹ. ವಾಮದೈತ್ಯೇ ನಮಃ ಸ್ವಾಹ. ವಯೋವಸ್ತ್ರವಿದ್ಯಾಯ ನಮಃ ಸ್ವಾಹ. ಸಿದ್ಧೇಶ್ವರ್ಯೇ ನಮಃ ಸ್ವಾಹ. ಸಿದ್ಧಲಿಂಗಾಯ ನಮಃ ಸ್ವಾಹ. ಸಿದ್ಧಮಾತ್ರೆ ನಮಃ ಸ್ವಾಹ. ಸರ್ವದಾಯ ನಮಃ. ಗೌರ್ಯೇ ನಮಃ. ಬಾಲಾಖ್ಯೇ ನಮಃ. ಕಮಲಪ್ರಿಯಾಯ ನಮಃ. ಸರಸ್ವತ್ಯೇ ನಮಃ. ಕಮಲಾಯ ನಮಃ. ಮಾಯಾಯ ನಮಃ. ಮಾತಂಗೇ ನಮಃ. ಪರಾಯ ನಮಃ. ಅಜಾಯ ನಮಃ. ಶಾಂತಮತ್ಯೇ ನಮಃ. ಶಿವಾಯ ನಮಃ. ಚಂದ್ರೇ ನಮಃ. ಕುಂಡಲೇ ನಮಃ. ವೈಷ್ಣವ್ಯೇ ನಮಃ. ಶ್ರಿಯಾಯ ನಮಃ. ಶ್ರೀಯೇ ನಮಃ. ಐಂದ್ರೇ ನಮಃ. ಮದಮತ್ಯೇ ನಮಃ. ಗಿರಿಜಾಯ ನಮಃ. ಸುಭಗಾಯ ನಮಃ. ಅಂಬಿಕಾಯ ನಮಃ. ತಾರಾಯ ನಮಃ. ಮುಕ್ತಾವತ್ಯೇ ನಮಃ. ಹಂಸಾಯ ನಮಃ. ಪದ್ಮನಾಭ ಸಹೋದರ್ಯೇ ನಮಃ. ಪ್ರಣಯೇ ನಮಃ. ಲಲಿತಾಯ ನಮಃ. ಧಾತ್ರೇ ನಮಃ. ಕುಮಾರ್ಯೇ ನಮಃ. ಜಗವಾಹಿನ್ಯೇ ನಮಃ. ಶಾಂಭವ್ಯೇ ನಮಃ. ಸುಭಗ್ಯೇ ನಮಃ. ಮೈತ್ರೇ ನಮಃ. ತ್ರಿನೇತ್ರಾಯ ನಮಃ. ವಿಶ್ವರೂಪಿಣ್ಯೇ ನಮಃ. ಅದ್ಯಾಯ ನಮಃ. ಗುಣಾನ್ಯೇ ನಮಃ. ಲಿಂಗಾಯ ನಮಃ. ಗೋವಿಂದೇ ನಮಃ. ಸುಗಿರಾಜೇ ನಮಃ. ಚರಾಜೇ ನಮಃ. ಸೂಕ್ಷ್ಮಾದೇ ನಮಃ. ಪರಾತ್ಪರಾಜೇ ನಮಃ. ಶೋಭಾಜೇ ನಮಃ. ಸರ್ವವರ್ಣಾಜೇ ನಮಃ. ಯೋಗಮಾಲಿನ್ಯೇ ನಮಃ. ಭೂತಾಜೇ ನಮಃ. ತ್ರಿಸಂಧ್ಯಾಜೇ ನಮಃ. ತ್ರಿಪದಾಂತಕ್ಯೇ ನಮಃ. ತ್ರಿಶಕ್ತೇ ನಮಃ. ತ್ರಿಪಾದಜೇ ನಮಃ. ದುರ್ಗಾಜೇ ನಮಃ. ಬ್ರಾಹ್ಮಣೇ ನಮಃ. ತ್ರಿಲೋಕವಾಸಿನ್ಯೇ ನಮಃ. ಪುಷ್ಕರಾಜೇ ನಮಃ. ತ್ರಿಪದಾಜೇ ನಮಃ. ಗೂಢಾಜೇ ನಮಃ. ತ್ರಿವರ್ಣಾಜೇ ನಮಃ. ರುದ್ರಾಜೇ ನಮಃ. ತ್ರಿಗುಣಾಜೇ ನಮಃ.
ನಮಃ ಸತ್ಯಾಯ ನಮಃ ತಿಲಕವಾದೇ ನಮಃ ನಿರಂಜನ್ಯೇ ನಮಃ ಜ್ವಾಲನ್ಯೇ ನಮಃ.
ಈ ಸಂದರ್ಭದಲ್ಲಿ ಮೊಹಲ್ಲಾದ ನಿವಾಸಿ ಮಹಿಳೆಯರು ಶ್ರದ್ಧಾ ಭಕ್ತಿಯಿಂದ lalita sahasranama ಪಠಿಸಿದರು. ಈ ಮೂಲಕ ದೇವಿ ಲಲಿತಾ ತ್ರಿಪುರ ಸುಂದರಿಯನ್ನ ತೃಪ್ತಿಪಡಿಸಿ ಆಕೆಯ ಕೃಪೆಗೆ ಪಾತ್ರರಾದರು. ಹೋಮದ ಸಂದರ್ಭದಲ್ಲಿ ವಾಸುದೇವರಾವ್ ಕುತ್ನಿಕರ್ ಮತ್ತು ರಶ್ಮಿ ಕುತ್ನಿಕರ್ ದಂಪತಿ ನೇತೃತ್ವ ವಹಿಸಿ lalita sahasranama ಹೋಮವನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಿದರು. ಇದೇ ವೇಳೆ ಹೋಮ ಕಾರ್ಯದಲ್ಲಿ ಪಾಲ್ಗೊಂಡವರಿಗೆ ದೇವರ ಪ್ರಸಾದ ನೀಡಿ ಗೌರವಿಸಲಾಯಿತು. ನಾಲ್ಕನೇ ವರ್ಷದ ಈ ಹೋಮ ಕಾರ್ಯದ ಯಶಸ್ಸಿಗೆ ಸಹಕರಿಸಿದ ಮೊಹಲ್ಲಾದ ನಿವಾಸಿಗಳು, ಮಹಿಳೆಯರಿಗೆ ರಶ್ಮಿ ಕುತ್ನಿಕರ್ ದಂಪತಿ ವಿಶೇಷವಾಗಿ ಕೃತಜ್ಞತೆಗಳನ್ನು ಸಲ್ಲಿಸಿದರು. ನಂತರ me bhavasar YouTube channel ಜೊತೆ ಮಾತನಾಡಿದ ವಾಸುದೇವರಾವ್ ಕುತ್ನಿಕರ್ ಮತ್ತು ರಶ್ಮಿ ಕುತ್ನಿಕರ್,
ನಿಮ್ಗೆಲ್ಲರೂ ತಿಳಿದಂಗೆ ಈ ಚಾಮುಂಡೇಶ್ವರಿ ದೇವಸ್ಥಾನ ಇಪ್ಪತ್ತೆಂಟು ವರ್ಷದ ಹಿಂದೆ ಕಟ್ಟಿಸಲಾಯಿತು. ಆವಾಗಲಿಂದ ಕೂಡ ಪ್ರತಿ ಶುಕ್ರವಾರ ಮೊಹಲಾ ಮಹಿಳಾ ಸದಸ್ಯರಿಂದ, ಮಹಿಳಾ ಮಂಡಳಿಯಿಂದ ಲಲಿತಾ ಸಹಸ್ರನಾಮ ಪಠನೆ ಕಾರ್ಯ ತುಂಬ ವಿಜೃಂಭಣೆ ನಡ್ಕೊಂಡು ಬರ್ತಾ ಇತ್ತು. ಆ ಒಂದು ಕಾರ್ಯದಿಂದ ಈಗ ಒಂದು ನಾಲ್ಕು ವರ್ಷದ ಹಿಂದೆ ದೇವಿ ಪ್ರ ಸಂಕಲ್ಪದಿಂದ ಈ ಹೋಮ ಮಾಡೋಣ ಅಂತ ಹೇಳ್ಬಿಟ್ಟಿದ್ರೆ ದೇ- ದೇವಿ ಒಂದು ಪ್ರಚೋದನೆಯಾಗಿ ನಮಗೆ ಒಂದು ಖುಷಿಯಿಂದ ಈ ಕಾರ್ಯ ಸ್ಟಾರ್ಟ್ ಮಾಡಿದ್ದೀವಿ. ಈ ಒಂದು ನಾಲ್ಕು ವರ್ಷದಿಂದ ಕೂಡ ಪ್ರ ಇದೇ ಟೈಮ್ನಲ್ಲಿ ಅಷ್ಟಮಿ ನವಮಿ ಯಾವ ಬರ್ತದೆ ಈ ಆಷಾಢದಲ್ಲಿ ನಾವು ಮಾ ಕೈಕೊಂಡು ಆಯ್ಸ್ಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಮ- ಮಂಡಳಿಯಿಂದ, ಸಮಾಜ ಬಂಧುಗಳು, ಎಲ್ಲ ಥರ ಸಂಘಗಳಿಂದನೂ ಬಂದು ಈ ಕಾರ್ಯಕ್ರಮನ ತುಂಬ ಯಶಸ್ವಿಯಾಗಿ ನೆರವೇರಿಸ್ಕೊಡ್ತಾ ಇದ್ದಾರೆ. ಮತ್ತು ಬಂಧುಗಳು ಕೂಡ ತನು ಮನ ಧನದಿಂದ ಈ ಕಾರ್ಯಕ್ರಮ ನಡೆಸ್ಕೊಟ್ಟು ವಿಜೃಂಭಣೆಯಿಂದ ಮಾಡಿಕೊಡ್ತಾ ಇದ್ದಾರೆ. ಎಲ್ರಿಗೂ ನಮ್ಮ ಈ ದಂಪತಿಗಳಿಂದ ಇದೇ ಇದೇ ಥರ ಇನ್ನೂ ಮುಂದೆ ಹೆಚ್ಚು ಹೆಚ್ಚು ಕಾರ್ಯಕ್ರಮ ನಡೀಲಿ ಅಂತ ಹೇಳ್ತಾ, ದೇವಿ ಆಶೀರ್ವಾದ ಎಲ್ರಿಗೂ ಲಭಿಸಲಿ, ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಲಿಕ್ಕೆ ಸಹಕರಿಸಿದ ಎಲ್ಲ ಸಮಾಜ ಬಂಧುಗಳಿಗೂ ತನು ಮನ ಧನದಿಂದ ಯಾರ್ಯಾರು ಮಾಡಿದ್ದೀರಾ ಮತ್ತು ಎಲ್ಲ ಒಂದು ಈ ಕಾರ್ಯಕ್ರಮಕ್ಕೆ ಡೈರೆಕ್ಟ್ ಇಂಡೈರೆಕ್ಟ್ ಆಗಿ ಸಹಕಾರ ಕೊಟ್ಟಿರೋರು ಎಲ್ರಿಗೂ ನಮ್ಮ ಕಡೆಯಿಂದ ಧನ್ಯವಾದಗಳು ಹೇಳ್ತಾ, ಇನ್ನು ಮುಂದೆ ಕೂಡ ನಿಮ್ಮ ಸಹಕಾರ ಇದೇ ಥರ ಇರಲಿ ಅಂತ ಕೋರ್ಕೊಳ್ತೀನಿ.
Please subscribe me Bhavasar channel, like, share and comment.